Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಇವಾಗ ಸೈಡ್ ಜಾಯಿಂಟ್ ಮಾಡ್ತಾ ಇರ್ತೀವಿ. ಸೈಡ್ ಜಾಯಿಂಟ್ ಮಾಡಬೇಕಾದ್ರೆ ಇಲ್ಲಿ ಹೆಚ್ಚು ಕಮ್ಮಿ ಬರುತ್ತೆ. ಏನಕ್ಕೆ ಹೆಚ್ಚು ಕಮ್ಮಿ ಬರುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಎಲ್ಲಿ ಮಿಸ್ಟೇಕ್ ಆಗುತ್ತೆ, ಏನಕ್ಕೆ ಹಂಗೆ ಹೆಚ್ಚು ಕಮ್ಮಿ ಬರುತ್ತೆ, ಆ ಹೆಚ್ಚು ಕಮ್ಮಿ ಬಂದಾಗ ಏನು ಮಾಡ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟ್ಗೆ ನಾವು ಈ ರೀತಿ ಎಲ್ಲ ರೆಡಿ ಕಟಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಎಲ್ಲ ಆಗಿರುತ್ತೆ. ಆವಾಗ ಏನಾಗುತ್ತೆ, ಈ ರೀತಿ ನೋಡ್ಕೋಬೇಕು. ಇವಾಗ ಈ ಕಡೆದು ಈ ಕಡೆದು ಸರಿಯಾಗಿ ಇದೆ, ಓಕೆನಾ. ಇವಾಗ ಇಲ್ಲಿ ಬಂದ್ಬಿಟ್ಟು ಈ ಕಡೆ ಯಾವ್ದು ಹೆಚ್ಚು, ಯಾವಾಗ್ಲೂ ಫ್ರಂಟ್ದು ಜಾಸ್ತಿ ಬರಬೇಕು. ಫ್ರಂಟ್ ಜಾಸ್ತಿ ಬಂದರೆ ಇಲ್ಲಿ ಡಾಟ್ ಹಿಡ್ಕೊಂಡ್ರೆ ಸರಿ ಹೋಗುತ್ತೆ. ಹಿಂದೆ ಡಾಟ್ ಹಿಂದೆದು ಬರಬಾರ್ದು, ಹಿಂದೆ ಪೀಸ್ ಬಂದ್ಬಿಟ್ಟು ಜಾಸ್ತಿ ಉದ್ದ ಬರಬಾರ್ದು, ಓಕೆನಾ. ಅದು ಯಾವಾಗ ಹೆಚ್ಚು ಕಮ್ಮಿ ಬರುತ್ತೆ ಅಂದರೆ ಇಲ್ಲಿ ನಾವೇನಾದರೂ ಮೆಜರ್ಮೆಂಟ್ಗಿಂತ ಕಮ್ಮಿ ಜಾಸ್ತಿ ಮಾಡಿದಾಗ ಇಲ್ಲಿ ಜಾಸ್ತಿ ಬರುತ್ತೆ. ಅವಾಗ ಏನಾಗುತ್ತೆ, ಉದ್ದ ಬಂದ್ಬಿಡುತ್ತೆ. ಅವಾಗಿಲ್ಲ ಇಲ್ಲಿ ಫುಲ್ ಫೋಲ್ಡ್ ಮಾಡ್ಕೋಬೇಕು, ಇಲ್ಲಿ ಜಾಸ್ತಿ ಹಿಡಿಬೇಕಾಗುತ್ತೆ. ಮುಖ್ಯವಾಗಿ ಇಲ್ಲಿ ಈ ಥರ ಜಾಸ್ತಿ ಬಂತು ಅಂದರೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಇಲ್ಲಿ ಜಾಸ್ತಿ ಹಿಡಿಯೋಕ್ಕಾಗಲ್ಲ, ಒಂಥರ ಜಾಸ್ತಿನೇ ಆಗ್ಬಿಡುತ್ತೆ. ಫ್ರಂಟ್ ಬಂದರೆ ಏನು ತೊಂದರೆ ಇಲ್ಲ. ಫ್ರಂಟ್ ಬಂದರೆ ಮುಂದೆ ಈ ಥರ ಡಾಟ್ ಹಿಡ್ಕೋಬೋದು. ಇಲ್ಲಿ ಡಾಟ್ ಹಿಡಿದ್ರೆ ನಮಗೆ ಫ್ರಂಟ್ದು ಅಡ್ಜಸ್ಟ್ ಆಗ್ಬಿಡುತ್ತೆ, ಓಕೆನಾ. ಅದೊಂದು ಮಿಸ್ಟೇಕು ನೋಡ್ಕೋಬೇಕು ನಾವು. ಈ ರೀತಿ ಜಾಯಿಂಟ್ ಮಾಡಿದಾಗ ಜಾಯಿಂಟ್ ಮಾಡೋಕ್ಕೆ ಹಿಂಗೆ ಈ ಥರ ಒಂದೇ ಸಮ ಇದ್ದ ನೋಡ್ತೀವಲ್ವ, ಅವಾಗ ಏನಾಗುತ್ತೆ ನೋಡ್ಕೋಬೇಕು ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಈ ರೀತಿ ಎರಡೂ ಸುಧಾ ನೋಡ್ಕೋಬೇಕು. ಇವಾಗ ಎರಡು ಕರೆಕ್ಟಾಗಿರಬೇಕು. ಒಂಚೂರು ಆ ಕಡೆ ಈ ಕಡೆ ಇದ್ರೂ ಇದೇನಾಗುತ್ತೆ, ಏರುಪೇರಾಗುತ್ತೆ. ನಾನು ಹೇಳ್ದಂಗೆ ಇವಾಗ ಎರಡು ಒಂದೇ ಸಮ ಇದೆ. ಇದು ಜಾಸ್ತಿ ಮುಂದೆ ಜಾಸ್ತಿ ಬಂದರೆ ಇಲ್ಲಿ ಡಾಟ್ ಹಿಡ್ಕೊಂಬಿಟ್ರೆ ನಮಗೆ ಸರಿ ಹೋಗುತ್ತೆ, ಓಕೆನಾ. ಈಗ ಹಿಂದೆ ಜಾಸ್ತಿ ಬಂದಾಗ ತೊಂದರೆ ಆಗುತ್ತೆ. ಹಿಂದೆ ಇವಾಗ ಇಲ್ಲಿ ಬಾರ್ಡರ್ ಇದ್ದು ಅದೆಲ್ಲ ಮಾಡದಿದ್ದಾಗ ಸ್ಟಿಚಿಂಗ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಿ ಬಾರ್ಡರ್ ಇದ್ದರೆ ಈ ಥರ ನಾವು ಫೋಲ್ಡ್ ಮಾಡೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ, ಹಂಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಏನಪ್ಪ ಮಾಡಬೇಕು ಅಂದರೆ ನೋಡ್ಕೋಬೇಕು. ಇಲ್ಲಿ ಜಾಸ್ತಿ ಬಂತು ಅಂದರೆ ಇದನ್ನು ತೆಗಿಬೇಕಾಗುತ್ತೆ. ಇಲ್ಲಿ ಜಾಸ್ತಿ ಬಂತು ಅಂದರೆ ಸ್ವಲ್ಪ ಹಿಂಗೆ ಕ್ರಾಸಾಗಿ ಕಟ್ ಮಾಡ್ಕೋಬೇಕು, ಓಕೆನಾ. ಅದೊಂದು ಮುಖ್ಯವಾಗಿ. ಇವಾಗ ಇಲ್ಲಿ ತೆಗಿಯೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಇಲ್ಲಿ ನೀಟಾಗಿ ಇಟ್ಕೊಳ್ಳಿ. ಇವಾಗ ಇಲ್ಲ ಇಲ್ಲಿ ಜಾಸ್ತಿ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ರೀತಿ ಜಾಸ್ತಿ ಬಂತು ಅಂದರೆ ಅವಾಗ ಏನು ಮಾಡಬೇಕು, ಈ ಥರ ಕ್ರಾಸಾಗಿ ತೆಗಿಬೇಕಾಗುತ್ತೆ. ನೋಡಿ ತೋರಿಸ್ತೀನಿ, ಈ ಥರ ಇಟ್ಕೊಳ್ಳಿ. ನೋಡಿ ಇವಾಗ ಒಂಚೂರು ಜಾಸ್ತಿ ಬಂದಿದೆ, ಅದನ್ನೇ ತೋರಿಸ್ತೀನಿ. ಈ ರೀತಿ ಇಟ್ಕೊಂಡು ಈ ರೀತಿ ಕಟ್ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, ನಮ್ಗೆ ಕರೆಕ್ಟಾಗಿ ಬರುತ್ತೆ, ಓಕೆನಾ. ಅದೊಂದು. ಮತ್ತು ಈ ಸ್ಲೀವ್ಸಲ್ಲೂ ಅಷ್ಟೇ, ಸ್ಲೀವ್ಸಲ್ಲೂ ಚೆಕ್ ಮಾಡ್ಕೋಬೇಕು ನೀವು. ನೀವು ಸ್ಟಿಚಿಂಗ್ ಮಾಡುವಾಗ ಏನೂ ಇಲ್ದೇ ನೋಡ್ಕೊಳ್ದೇ ಸುಮ್ಮನೆ ಇಟ್ಬಿಟ್ರೆ ಏನಾಗುತ್ತೆ, ಇಲ್ಲಿ ಏರುಪೇರು ಬರುತ್ತೆ. ಇಲ್ಲಿ ಬಂದ್ಬಿಟ್ಟು ಕರೆಕ್ಟಾಗಿರಬೇಕು, ಎರಡು ನ್ಯಾಚ್ ಒಂದೇ ಇರಬೇಕು, ಇದು ಒಂದೇ ಲೆವೆಲ್ಗೆ ಇರಬೇಕು. ಇದೇನಾಗುತ್ತೆ, ಒಂದು ಮೇಲೆ ಒಂದು ಈ ಥರ ಬಂದ್ಬಿಟ್ಟಿರುತ್ತೆ, ಹಿಂಗೆ ಬರುತ್ತೆ ಅಂದ್ಕೊಳ್ಳಿ. ಅವಾಗ ಇದನ್ನು ಒಂದು ಸಮ ಮಾಡ್ಕೋಬೇಕು. ಇವಾಗ ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಾ, ಈ ಸ್ಲೀವ್ಸಲ್ಲಿ ಈ ರೀತಿ ಒಂದು ಮೇಲೆ ಕೆಳಗೆ ನಾನು ಆಲ್ರೆಡಿ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಇಲ್ಲಿ ಒಂದು ಹಿಂಗೆ ಮೇಲೆ ಕೆಳಗೆ ಬಂದಾಗ ನಾವು ಹಿಂಗೆ ಇಟ್ಕೊಂಡು ಸ್ಟಿಚಿಂಗ್ ಮಾಡೋಕೆ ಹೋದರೆ ಏನಾಗುತ್ತೆ, ಇಲ್ಲಿ ನಮಗೆ ಜಾಯಿಂಟಿಂಗಲ್ಲಿ ಮೇಲೆ ಕೆಳಗೆ ಆಗುತ್ತೆ, ಹೆಚ್ಚು ಕಡಿಮೆ ಆಗೋದೇ ಅಲ್ಲಿ ಮಿಸ್ಟೇಕ್ ಆಗೋದು. ಇವಾಗ ಇದು ಸ್ವಲ್ಪ ಮೇಲಿದೆ, ಇದು ಕೆಳಗಿದೆ. ಅವಾಗ ಏನಾಗುತ್ತೆ, ಇಲ್ಲಿ ಜಾಯಿಂಟ್ ಮಾಡ್ತೀವಿ ನಾವು ಒಟ್ಟಿಗೆ, ಇದು ಮೇಲೋಗುತ್ತೆ, ಇದು ಕೆಳಗಡೆ ಇರುತ್ತೆ, ಒಂದು ಸಮ ಇರಲ್ಲ. ಇಲ್ಲಿ ಕಂಕ್ಳ ಹತ್ರ ಜಾಯಿಂಟ್ ಬರುತ್ತಲ್ಲ, ಅಲ್ಲಿ ಪ್ಲಸ್ ರೀತಿ ಬರಲ್ಲ, ಏರು ಪೇರು ಮೇಲೆ ಕೆಳಗೆ ಇರುತ್ತೆ. ಓಕೆನಾ? ಇದೊಂದು ನೋಡ್ಕೋಬೇಕು ನೀವು, ಇದನ್ನ ಹಿಂಗೆ ನೋಡ್ಕೋಬೇಕು, ಚೆಕ್ ಮಾಡ್ಕೋಬೇಕು. ಸ್ಲೀವ್ ಅಟ್ಯಾಚ್ ಮಾಡೋಕೆ ಮುಂಚೆ ನೋಡಿಕೊಂಡು ಇದು ಕರೆಕ್ಟಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕಾಗುತ್ತೆ. ಓಕೆನಾ? ಇದೊಂದು ಕಂಕ್ಳ ಹತ್ರ ನೋಡ್ಕೋಬೇಕು, ಮತ್ತು ಇಲ್ಲೊಂದು ನೋಡ್ಕೋಬೇಕು. ಇಲ್ಲೇನಿಲ್ಲ, ನಾನು ಹೇಳ್ದಂಗೆ ಫ್ರಂಟಲ್ಲಿ ಬಂದರೆ ಏನು ತೊಂದರೆ ಇಲ್ಲ, ಇಲ್ಲಿ ಡಾಟ್ ಹಿಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಇವಾಗ ಡಾಟ್ ಹಿಡ್ದಿದ್ರು ಈಗ ಜಾಸ್ತಿ ಬಂತು ಅಂದ್ಕೊಳ್ಳಿ, ಅವಾಗ ಡಾಟ್ ಇನ್ನೊಂಚೂರು ಜಾಸ್ತಿ ಹಿಡಿದ್ರೆ ನಿಮ್ಗೆ ಅಲ್ಲೇದೆಲ್ಲ ಕ್ಲಿಯರ್ ಆಗುತ್ತೆ. ಅಕಸ್ಮಾತ್ ಹಿಂದೆ ಬಂದರೆ ಮಾತ್ರ ಸ್ವಲ್ಪ ಕಷ್ಟನೇ, ಇಲ್ಲಿ ಬಾರ್ಡರ್ ಇರುತ್ತೆ, ಇಲ್ಲಿ ಫೋಲ್ಡ್ ಮಾಡೋಕ್ಕೋಗಲ್ಲ. ಅವಾಗ ಏನಾಗುತ್ತೆ, ಇಲ್ಲಿ ಕ್ರಾಸಾಗಿ ಒಂಚೂರು ತೆಗಿಬೇಕಾಗುತ್ತೆ. ಇಲ್ಲ ನೀವು ಇಲ್ಲಿ ಮಾಡಲ್ಲ ಅಂದರೆ ಇಲ್ಲಿಗೆ ಫೋಲ್ಡ್ ಮಾಡಬೇಕಾಗುತ್ತೆ. ಎರಡರಲ್ಲಿ ಒಂದು ಮಾಡಬೇಕು. ಇಲ್ಲ ಇಲ್ಲಿ ಜಾಸ್ತಿ ಹಿಡಿಬೇಕು, ಇಲ್ಲ ಇಲ್ಲಿ ಫೋಲ್ಡ್ ಮಾಡಬೇಕು. ಇಲ್ಲಿ ಏನು ಮೆಜರ್ಮೆಂಟ್ಗೆ ಇರುತ್ತೆ ಕಟ್ ಮಾಡ್ಕೊಂಡ್ಬಿಟ್ಟು ಆವಾಗ ಸ್ಟಿಚಿಂಗ್ ಮಾಡ್ಕೋಬೇಕು. ಈ ರೀತಿ ಮಾಡಬೇಕಾಗುತ್ತೆ. ಇದು ಹೇಗೆ ಸ್ಟಿಚ್ ಮಾಡೋದು ನೋಡೋಣ ಬನ್ನಿ. ಫಸ್ಟ್ಗೆ ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಇದು ಮಧ್ಯ ನ್ಯಾಚ್ ಹಾಕಿರ್ತೀವಲ್ಲ, ಆ ನ್ಯಾಚ್ ಹಾಕೋದನ್ನ ನೋಡ್ಕೋಬೇಕು. ಕರೆಕ್ಟಾಗಿ ಮಧ್ಯೆ ಇಟ್ಕೊಳ್ಳಿ ಈ ರೀತಿ. ಆಮೇಲೆ ಮತ್ತೆ ಇನ್ನೊಂದು ಇದು ಬಂದ್ಬಿಟ್ಟು ಹಿಂದೆನೇ ಹೋಗ್ಬೇಕು. ಸ್ಟಿಚಿಂಗ್ ಮಾಡಿರ್ತೀವಲ್ಲ ಪಟ್ಟಿದು, ಈ ಬಟ್ಟೆ ಹಿಂದೆನೇ ಹೋಗ್ಬೇಕು. ಇದು ಬೋಟ್ ನೆಕ್ಕು ಕಾಲರ್ ನೆಕ್ಗಾದ್ರೆ ಇಲ್ಲಿ ಮುಂದೆ ತಗೊಳ್ಳಿ, ಬೇರೆ ಬಟ್ಟೆಗಾದ್ರೆ ಹಿಂದೆ ತಗೋಬೇಕು. ಹಿಂದೆ ಬ್ಲೌಸ್ಗೆ ಬೇರೆ ನೆಕ್ಕುಗಳಾದರೆ ಹಿಂದೆ ತಗೋ. ಯಾಕೆ ಅಂದರೆ ಹಿಂದೆ ಇದು ಕೊಟ್ಟಾಗ ಏನಾಗುತ್ತೆ, ಗ್ರಿಪ್ಪು ಸಿಗುತ್ತೆ. ಇದು ಮುಂದೆ ಆದರೆ ಮುಂದೆ ಎಳ್ಕೊಂಡಂಗಾಗುತ್ತೆ. ಇದನ್ನ ಹಿಂಗೆ ಮಾಡಿದಾಗ ಏನಾಗುತ್ತೆ, ಮುಂದೆ ಎಳ್ಕೊಂಡಂಗಾಗುತ್ತೆ. ಅದಕ್ಕೋಸ್ಕರ ಇನ್ನು ಹಿಂದೆ ಕೊಟ್ಟಾಗ ಹಿಂದೆ ಗ್ರಿಪ್ ಆಗಿರುತ್ತೆ. ಓಕೆನಾ? ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಇದು ಹಿಂದೆನೇ ಕೊಡಬೇಕು. ಇವಾಗ ಇದನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ನ್ಯಾಚ್ ಹಾಕಿರ್ತೀವಲ್ಲ, ಕರೆಕ್ಟಾಗಿ ಮಧ್ಯೆ ಇಟ್ಕೊಂಡು ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಒಂದೇ ಲೆವೆಲ್ಗೆ ಸ್ಟಿಚ್ ಮಾಡ್ಕೊಳ್ಳಿ, ಎಳೆಯಕ್ಕೆ ಹೋಗಬೇಡಿ. ಯಾವಾಗಲೇ ಆದರೂ ಅಷ್ಟೇ, ಇಲ್ಲಿಂದ ಇಷ್ಟಕ್ಕೆ ಮಾತ್ರ ಎಳೆಯಕ್ಕೆ ಹೋಗಲೇಬಾರ್ದು. ಒಂದಷ್ಟು ಇದು ಇಲ್ಲಿವರೆಗೂ, ಈ ಕಡೆಯಿಂದ ಈ ಕಡೆ ಒಂದು ಅರ್ಧ ಅರ್ಧವರೆಗೂ ಎಳೆಯಕ್ಕೆ ಹೋಗಲೇಬಾರ್ದು. ಎಷ್ಟು ಲೂಸ್ ಆಗುತ್ತೆ ಅಷ್ಟು ಲೂಸ್ ಕೊಟ್ಕೊಂಡು ಈ ಥರ ಸ್ಟಿಚ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಗೆ ಇಲ್ಲಿ ಕಮ್ಮಿ ಬಂತು ಅಂದಾಗ ಅವಾಗ ಬೇಕಾದ್ರೆ ಒಂಚೂರು ಎಳೆದ್ಬಿಟ್ಟು ಇಲ್ಲ ಲೂಸ್ ಕೊಟ್ಟು ಮಾಡ್ಬೋದು, ಏನು ತೊಂದರೆ ಇಲ್ಲ. ಆದರೆ ಮೇಲೆ ಎಳೆಯಕ್ಕೆ ಹೋಗ್ಬಾರ್ದು. ಅಲ್ಲೇ ಎಳೆದ್ಬಿಟ್ರೆ ನೀವು ರಿಂಕಲ್ಸ್ ಬಂದ್ಬಿಡುತ್ತೆ, ನೀಟಾಗಿ ಕೂತ್ಕೊಳ್ಳಲ್ಲ ಬ್ಲೌಸು, ಒಂಥರ ರಿಂಕಲ್ಸ್ ರಿಂಕಲ್ಸ್ ಥರ ಆಗ್ಬಿಡುತ್ತೆ. ಈ ರೀತಿ ಇಟ್ಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅಷ್ಟೇ. ಒಂದೇ ಸಮ ಬರಬೇಕು ಇಷ್ಟೇ. ಮತ್ತು ಈ ಕಡೆ ಸ್ಟಿಚ್ ಮಾಡ್ಕೊಳ್ಳೋಣ. ಅಕಸ್ಮಾತ್ ಒಂದೊಂದ್ಸಲ ಸ್ಟಿಚ್ ಮಾಡುವಾಗ ಒಂಚೂರು ಆ ಕಡೆ ಈ ಕಡೆ ಆಗ್ಬಿಟ್ಟಿರುತ್ತೆ, ಹಂಗನ್ಬಿಟ್ಟು ಅದನ್ನು ಜಾಸ್ತಿ ಇದು ಮಾಡೋಕೆ ಹೋಗ್ಬಾರ್ದು. ಇದನ್ನ ಉದ್ದ ಮಾಡ್ಕೋಬೇಕು. ಈ ಥರ ಒಂಚೂರು ಹೇಳಿದ್ರೆ ಅವಾಗ ನಮಗೆ ಅಡ್ಜಸ್ಟ್ ಆಗುತ್ತೆ. ಇವಾಗ ಇದು ಜಾಸ್ತಿ ಇದೆಯಲ್ವ, ಇವಾಗ ಇದನ್ನ ಸ್ವಲ್ಪ ಈ ರೀತಿ ಮಾಡಿಕೊಂಡು ಇವಾಗ ಇಲ್ಲಿಗೆ ಬಂತು ನೋಡಿ, ಕರೆಕ್ಟಾಗಿ ಬಂತು. ಓಕೆನಾ? ಆ ರೀತಿ ಮಾಡ್ಕೋಬೇಕಾಗುತ್ತೆ. ಒಂಚೂರು ಇಲ್ಲ ಮೇಲ್ಗಡೆ ಬಟ್ಟೆ ಲೂಸ್ ಕೊಡಬೇಕು, ಇಲ್ಲ ಕೆಳಗಡೆ ಬಟ್ಟೆ ಎಳ್ಕೋಬೇಕು, ಆ ರೀತಿ ಮಾಡ್ಕೋಬೇಕಾಗುತ್ತೆ. ಅವು ಒಂದೇ ಸಮನಾಗಿ ಬರುತ್ತೆ. ನಾವು ನ್ಯಾಚು ಹಾಕಿರ್ತೀವಲ್ಲ, ಆ ನ್ಯಾಚು ಕರೆಕ್ಟಾಗಿರುತ್ತೆ. ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಒಂದೇ ಮಾರ್ಜಿನಾಗಿ ಬರಬೇಕು ಸ್ಟಿಚಿಂಗು. ನೀವು ಆ ಕಡೆ ಈ ಕಡೆ ಮಾಡಿದಾಗಲೇ ಅದು ಏರುಪೇರಾಗೋದು. ಓಕೆನಾ?
ಯಾವುದು ಜಾಸ್ತಿ ಇರುತ್ತೆ ಅದನ್ನ ಲೂಸ್ ಕೊಡಿ, ಕಮ್ಮಿ ಇರೋದನ್ನ ಸ್ವಲ್ಪ ಎಳ್ಕೊಳ್ಳಿ. ಅವಾಗ ಏನಾಗುತ್ತೆ, ಬಟ್ಟೆ ಅಡ್ಜಸ್ಟ್ ಆಗುತ್ತೆ. ಅಂದರೆ ಹೇಳ್ದಂಗೆ ನಾನು ಜಾಸ್ತಿ ಎಳೆಯೋಕೆ ಹೋಗ್ಬಾರ್ದು, ಎಳೆದ್ರೆ ಅದು ರಿಂಕಲ್ಸ್ ಥರ ಆಗ್ಬಿಡುತ್ತೆ, ಅಲ್ಲಿ ನಿಮಗೆ ರಿಂಕಲ್ಸ್ ಕಾಣಿಸುತ್ತೆ. ಯಾವ ರೀತಿ ಬಂತು ಅಂತ ನೋಡಿ, ಈ ರೀತಿ ಬರಬೇಕು. ಎಷ್ಟು ಚೆನ್ನಾಗಿ ಬಂದಿದೆ, ಹಿಂಗೆ ಬರಬೇಕು. ಒಂಚೂರು ಎಳ್ದಂಗೆ ಇರಬಾರ್ದು, ರಿಂಕಲ್ಸ್ ಬರಬಾರ್ದು ಸ್ಲೀವ್ಸಲ್ಲಿ. ನಮಗೆ ರಿಂಕಲ್ಸ್ ಬಂದಾಗ ಏನಾಗುತ್ತೆ, ಅವು ನಾವು ಹಾಕೊಂಡಾಗ ರಿಂಕಲ್ಸ್ ಎದ್ದು ಕಾಣಿಸುತ್ತೆ. ಓಕೆನಾ? ನೋಡಿ ನೀಟಾಗಿ ಬಂದಿದೆ, ಏನು ತೊಂದರೆ ಇಲ್ಲ. ಈ ರೀತಿ ಬರಬೇಕು, ರಿಂಕಲ್ಸ್ ಬರಬಾರ್ದು. ಇಲ್ಲಿ ಒಂಚೂರು ರಿಂಕಲ್ಸ್ ಬರ್ತಾ ಇದ್ದಂಗೆ ಸ್ಟಿಚ್ ಮಾಡ್ಕೋಬೇಕು. ಅದಕ್ಕೆ ಎಳೆಯಕ್ಕೆ ಹೋಗಬಾರ್ದು, ನೀವು ಎಳೆದಷ್ಟು ಏನಾಗುತ್ತೆ ರಿಂಕಲ್ಸ್ ಬರುತ್ತೆ, ಎಳೆಯಕ್ಕೆ ಹೋಗಬಾರ್ದು. ಈ ರೀತಿ ಮತ್ತೆ ಒಂದು ಡಬಲ್ ಸ್ಟಿಚ್ ಹಾಕೊಳ್ಳೋಣ. ನೋಡಿ ಈಗ ಸ್ಟಿಚ್ ಮಾಡಾಯಿತು. ಇವಾಗ ಇದನ್ನು ಈ ರೀತಿ ಇಟ್ಕೋತೀವಿ ಅನ್ಕೊಳ್ಳಿ. ಇವಾಗ ಆಲ್ರೆಡಿ ಮಾರ್ಕ್ ಮಾಡಿಕೊಂಡು ಇಟ್ಕೋಬೇಕು. ನಮಗೇನು ಅಳತೆ ಬ್ಲೌಸ್ ಇರುತ್ತೆ, ಅಳತೆ ಬ್ಲೌಸ್ ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕು. ಆಲ್ರೆಡಿ ಮಾರ್ಕ್ ಮಾಡಿರ್ತೀವಿ ನಾವು. ಇಲ್ಲಿ ಡಾಟಲ್ಲಿ ಹೆಚ್ಚು ಕಮ್ಮಿ ಆದಾಗ ಏನಾಗುತ್ತೆ, ಅದು ಸ್ವಲ್ಪ ಆ ಕಡೆ ಈ ಕಡೆ ಆಗೋ ಚಾನ್ಸ್ ಇರುತ್ತೆ. ಒಂದು ಕಾಲು ಇಂಚು ಅರ್ಧ ಇಂಚು ಆ ಕಡೆ ಮೇಲೆ ಕೆಳಗೆ ಆದಾಗ ಮಾತ್ರ ಅದು ಹೆಚ್ಚು ಕಮ್ಮಿ ಇರುತ್ತೆ, ಇಲ್ಲದಾಗ ಕರೆಕ್ಟಾಗಿರುತ್ತೆ. ಓಕೆನಾ? ನಾವು ಡಾಟಲ್ಲಿ ಹಿಡಿಯುವಾಗ ಒಂದು ಪಾಯಿಂಟ್ ಆ ಕಡೆ ಈ ಕಡೆ ಆಗುತ್ತಲ್ವಾ, ಆವಾಗ ಇಲ್ಲಿಗೆ ಬಂತು. ಇವಾಗ ಇಲ್ಲಿಗೆ ಆ ಹಿಂದೆ ಮುಂದೆ ಪೀಸ್ಕೊಂಡು ಇದೇ ಅಳತೆಗೆ ಮಾರ್ಕ್ ಮಾಡ್ಕೋಬೇಕು. ಇದನ್ನು ಉಕ್ಸ್ ಐ ಪಟ್ಟಿನ ಬಿಟ್ಕೋಬೇಕು, ಐ ಪಟ್ಟಿನ ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ಮತ್ತೆ ಇದೇ ಅಳತೆಗೆ ಮತ್ತು ಉಕ್ಸ್ ಪಟ್ಟಿನೂ ಅಷ್ಟೇ, ಉಕ್ಸ್ ಪಟ್ಟಿಗೇನಿಲ್ಲ, ಮಾಮೂಲಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳೋದಷ್ಟೇ ಈ ರೀತಿ. ಈಗ ಇದನ್ನು ಸ್ಟಿಚ್ ಮಾಡ್ಕೋಬೇಕು. ನೋಡಿ ಈ ರೀತಿ ಇಟ್ಕೋಬೇಕು. ಎರಡೂ ಮಾರ್ಕ್ ಮಾಡಿರ್ತೀವಲ್ಲ, ಕರೆಕ್ಟಾಗಿ ಮ್ಯಾಚ್ ಬರಬೇಕು. ಇವಾಗ ನೋಡ್ಕೋಬೇಕು. ನೋಡಿ ಇದು ಕರೆಕ್ಟಾಗಿದೆ. ಇದು ಹೆಚ್ಚು ನಾನು ಹೇಳಿಲ್ವಾ, ಇಲ್ಲಿ ಏನಾದರೂ ನಾವು ಹೆಚ್ಚು ಕಮ್ಮಿ ನೋಡ್ಕೊಳ್ದೇ ಇದ್ದಾಗ ಏನಾಗುತ್ತೆ, ಅವಾಗ ಹೆಚ್ಚು ಕಮ್ಮಿ ಬರುತ್ತೆ. ನಾನು ಹೇಳಿಲ್ವಾ, ಇವಾಗ ಮುಂದೆ ಬಂದರೆ ಜಾಸ್ತಿ ಬಂದರೆ ಇಲ್ಲಿ ಡಾಟ್ ಹಿಡ್ಕೊಳ್ಳಿ, ಅವಾಗ ಸರಿ ಹೋಗ್ಬಿಡುತ್ತೆ. ಇಲ್ಲಿ ಡಾಟ್ ಹಿಡಿದ್ರೆ ನಿಮಗೆ ಅಲ್ಲಿ ಬಟ್ಟೆ ಜಾಸ್ತಿ ಇರೋ ಬಟ್ಟೆ ಇಲ್ಲಿ ಹೋಗುತ್ತೆ. ಓಕೆನಾ? ಇದು ಬಂದರೆ ಇಲ್ಲೇ ಇಲ್ಲಿ ಹಿಡಿಬೇಕು, ಇಲ್ಲ ಇಲ್ಲಿ ಹಿಡಿಬೇಕಾಗುತ್ತೆ. ಇಲ್ಲಿ ಕಂಕ್ಳ ಹತ್ರನೇ ಸ್ವಲ್ಪ ಇಲ್ಲಿ ಕ್ರಾಸಾಗಿ ಹಿಂಗೆ ಹಿಡಿಬೇಕಾಗುತ್ತೆ. ಇವಾಗ ಕರೆಕ್ಟಾಗಿದೆ. ಆ ಥರ ಬಂದಾಗ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡಬೇಕು. ಮತ್ತು ಇದು ಕರೆಕ್ಟಾಗಿ ಮ್ಯಾಚ್ ಟು ನ್ಯಾಚು ಕರೆಕ್ಟಾಗಿ ಮ್ಯಾಚ್ ಮಾಡ್ಕೋಬೇಕು. ಇವಾಗ ಈ ರೀತಿ ಸ್ಟಿಚ್ ಮಾಡ್ತೀವಲ್ಲ, ಅದು ನ್ಯಾಚ್ ಎರಡೂ ಜಾಯಿಂಟ್ ಆಗಬೇಕು, ಆ ರೀತಿ ನೋಡ್ಕೋಬೇಕು. ನಾವು ಅದನ್ನು ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಂದಾಗಲೇ ನಮ್ಗೆ ಏನಾಗುತ್ತೆ, ಆ ಕಡೆ ಈ ಕಡೆ ಆಗುತ್ತೆ. ಇದು ಜಾಯಿಂಟಿಂಗು ಈ ನ್ಯಾಚ್ ಹಾಕಿರೋದು ಆ ಕಡೆ ಈ ಕಡೆ ಆದಾಗ ಏನಾಗುತ್ತೆ, ಲೂಸ್ ಬರುತ್ತೆ. ಆವಾಗಲೇ ನಮಗೆ ಹಿಂದೆ ಮುಂದೆ ಸ್ವಲ್ಪ ಲೂಸು ರಿಂಕಲ್ಸು ಬರೋಕ್ಕೆ ಕಾರಣ ಅದೂ ಒಂದು ಪಾಯಿಂಟು. ಓಕೆನಾ ಫ್ರೆಂಡ್ಸ್? ಈ ರೀತಿ ನೋಡಿಕೊಂಡು ಫಸ್ಟ್ ಈ ಥರ ನ್ಯಾಚ್ ಹಾಕಿರ್ತೀವಲ್ಲ, ಆ ನ್ಯಾಚ್ಗೆ ಈ ಥರ ಮಾರ್ಕ್ ಮಾಡ್ಕೊಳ್ಳಿ, ಈ ಕಡೆನೊಂದು ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಇವಾಗ ಎರಡನ್ನೂ ಈ ರೀತಿ ಜಾಯಿಂಟ್ ಮಾಡ್ಕೋಬೇಕು. ಕರೆಕ್ಟಾಗಿ ನೋಡ್ಕೊಳ್ಳಿ ಈ ರೀತಿ. ಇವಾಗ ಈ ರೀತಿ ಮಾಡೋದ್ರಿಂದ ನಿಮಗೆ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ, ಆಮೇಲೆ ಹೆಚ್ಚು ಕಮ್ಮಿ ಆಗಲ್ಲ. ಪ್ಲಸ್ ರೀತಿ ಕರೆಕ್ಟಾಗಿರುತ್ತೆ ಅದು. ತೋರಿಸ್ತೀನಿ.
ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ಇವಾಗ ಹೆಚ್ಚು ಬಟ್ಟೆನೂ ಜಾಸ್ತಿ ಬರಲ್ಲ, ಎಲ್ಲೂ ಜಾಸ್ತಿ ಬರಲ್ಲ ಬಟ್ಟೆ. ನಾವು ಇಲ್ಲಿ ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ರೆ ಸ್ಲೀವ್ಸ್ದು ಮತ್ತು ಇದ್ರದ್ದು ಎರಡನ್ನೂ ನೋಡಿಕೊಂಡು ಎರಡು ಒಂದೇ ಲೆವೆಲಾಗಿ ಇಟ್ಕೊಂಡ್ಬಿಟ್ರೆ ಈ ಹೆಚ್ಚು ಕಮ್ಮಿ ಬಟ್ಟೆ ಯಾವುದು ಬರಲ್ಲ. ಅವಾಗೇನಾಗುತ್ತೆ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ, ಹೆಚ್ಚು ಕಮ್ಮಿ ಅನ್ನೋದೇ ಇರಲ್ಲ ನಮಗೆ. ನೋಡಿ ಇವಾಗ ಕರೆಕ್ಟಾಗಿದೆ. ಇವಾಗ ಸ್ಲೀವ್ಸ್ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಇಟ್ಕೊಂಡು ಮತ್ತೆ ಈ ಕಡೆ ಈ ಕಡೆ ತೋರಿಸ್ತೀನಿ ನೋಡಿ. ಈ ರೀತಿ ಬರುತ್ತೆ, ಪ್ಲಸ್ ರೀತಿ ಬರುತ್ತೆ ನೋಡಿ. ಒಂಚೂರು ಹೆಚ್ಚು ಕಮ್ಮಿ ಇರಲ್ಲ, ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ ಜಾಯಿಂಟಿಂಗ್. ನೋಡಿ ಈ ರೀತಿ ಬರಬೇಕು, ಓಕೆನಾ? ಇದು ಪ್ಲಸ್ ರೀತಿ ಬರಬೇಕು, ಅಂದರೆ ಮೇಲೆ ಕೆಳಗೆ ಏನು ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಇರಬಾರ್ದು, ಒಂದೇ ಲೆವೆಲ್ಗೆ ಇರುತ್ತೆ. ಇದೇನಾಗುತ್ತೆ, ನಾನು ಹೇಳ್ದಂಗೆ ಇದು ನೋಡ್ಕೊಳ್ಳಿಲ್ಲ ಅಂದಾಗ ಏನಾಗುತ್ತೆ, ಇದು ಯಾವ್ದು ಜಾಸ್ತಿ ಇರುತ್ತೆ ಮೇಲೆ ಕೆಳಗೆ ಆಗೋ ಚಾನ್ಸ್ ಇರುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ, ಓಕೆನಾ? ಇದೊಂದು ನೆನ್ಪಿಟ್ಕೊಳ್ಳಿ. ಎರಡೂ ನೀವು ಸ್ಟಿಚಿಂಗ್ ಮಾಡೋಕ್ಕೆ ಮುಂಚೆ ಎರಡು ಕರೆಕ್ಟಾಗಿದೆಯಾ ಅಂತ ಸ್ಲೀವ್ಸು ಮತ್ತು ಕಂಕ್ಳ ಹತ್ರ ಎರಡೂ ನೋಡ್ಕೋಬೇಕು. ಚೆಕ್ ಮಾಡಿಕೊಂಡ್ರೆ ನಿಮಗೆ ಇದು ಹೆಚ್ಚು ಕಡಿಮೆ ಬರಲ್ಲ, ಓಕೆನಾ? ನೋಡ್ಕೊಳ್ಳಿ ಈ ಥರ ನೋಡಿ, ಒಂದೇ ಲೆವೆಲ್ಗೆ ಬಂದಿದೆ, ಒಂದೇ ಸಮ ಬಂದಿದೆ, ಒಂಚೂರು ಹೆಚ್ಚು ಕಮ್ಮಿ ಬಂದಿಲ್ಲ, ರಿಂಕಲ್ಸ್ ಬಂದಿಲ್ಲ. ನೋಡಿ ಎಷ್ಟು ನೀಟಾಗಿದೆ ಸ್ಲೀವ್ಸ್, ಒಂಚೂರಾದರೂ ರಿಂಕಲ್ಸ್ ಇದೆಯಾ? ಏನಿಲ್ಲ, ಅಷ್ಟು ಪರ್ಫೆಕ್ಟಾಗಿದೆ ನೋಡಿ. ಮುಂದೆದಾದರೂ ಅಷ್ಟೇ ನೋಡಿ, ಹಿಂಗೆ ಇಟ್ಕೊಂಡ್ರೆ ಅದು ಈ ಥರ ಇದ್ದರೆ ಕರೆಕ್ಟಾಗಿ ಬಂದಿದೆ ಅಂತ ಅದರಲ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ ಫಿನಿಶಿಂಗು. ನೋಡಿ ಈ ರೀತಿ ಇದ್ದರೆ ಕರೆಕ್ಟಾಗಿ ಬಂದಿದೆ, ಒಂಚೂರು ಹೆಚ್ಚು ಕಮ್ಮಿ ಇಲ್ಲ ಅಂತ. ಇಲ್ಲಿ ಏನಾದರೂ ರಿಂಕಲ್ಸ್ಗಳು ಬಂದಿದ್ರೆ ಏನಾಗುತ್ತೆ, ಅಲ್ಲಿ ಇಲ್ಲಿ ಏನೋ ಹೆಚ್ಚು ಕಮ್ಮಿ ಆಗಿದೆ. ನಾವು ಸ್ಟಿಚಿಂಗ್ ಮಾಡುವಾಗ ಲೂಸು ಇಲ್ಲ ಎಳ್ದಿರೋದು, ಲೂಸ್ಗಿಂತ ಟೈಟು ಎಳೆದಾಗ ಹಂಗೆ ಆಗೋದು ಜಾಸ್ತಿ ರಿಂಕಲ್ಸ್ ಬರೋದು. ಈ ರೀತಿ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಈ ರೀತಿ ಡಾಟ್ ಆಗಲಿ ಕಪ್ಸ್ ಆಗಲಿ ಎಲ್ಲ ನೀಟಾಗಿ ಬಂದಿದೆ ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಹಾಗೆ ಬೆಲ್ಟು ಅಷ್ಟೇ, ಬೆಲ್ಟು ಎಷ್ಟು ನೀಟಾಗಿ ಬಂದಿದೆ. ಎಳೆಯೋಕೆ ಹೋಗ್ಬಾರ್ದು ನೀವು, ಇದನ್ನು ಎಳಿದೇನೆ ಮಾಡಿದ್ರೆ ನೀಟಾಗಿ ಬರುತ್ತೆ. ನೀವು ಎಳೆದ್ರೆ ಇಲ್ಲಿ ರಿಂಕಲ್ಸ್ಗಳು ಬರೋಕ್ಕೆ ಕಾರಣ ಅದೇನೆ, ಓಕೆನಾ? ಈ ರೀತಿ ಹೆಚ್ಚು ಕಮ್ಮಿ ಆಗೋಕ್ಕೆ ಕಾರಣ ನೋಡಿಕೊಂಡು ಹೊಲಿಯೋಕ್ಕೆ ಮುಂಚೆನೇ ನೋಡ್ಕೋಬೇಕು. ಸೈಡಲ್ಲಿ ಹೆಚ್ಚು ಕಮ್ಮಿ ಬಂದರೆ ಯಾವ ರೀತಿ ಬಂದಿದೆ ಏನು ಅಂತ ನೋಡಿಕೊಂಡು ನೀವು ರೆಡಿ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಏನಾದರೂ ನೀವು ಸ್ಟಿಚಿಂಗ್ ಮಾಡೋಕ್ಕೆ ಮುಂಚೆ ನೋಡ್ಕೊಂಬಿಟ್ರೆ ನಿಮಗೆ ಇದು ಪರ್ಫೆಕ್ಟಾಗಿ ಬರುತ್ತೆ, ಓಕೆನಾ? ಓಕೆನಾ friends? Thank you for watching friends.